pragathiPatha ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳ ಸರಣಿ ಕಾರ್ಯಕ್ರಮ. ಬೇಟಿ ಬಚಾವೋ ಬೇಟಿ ಪಢಾವೋ ಕುರಿತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಡಾ ಚಿ ನಾ ರಾಮು ಅವರೊಂದಿಗೆ ಸಂದರ್ಶನ. ಕೇಳಿ ಕಾರ್ಯಕ್ರಮ pragathiPatha.
ನಮಸ್ಕಾರ ಚಿ ನಾ ರಾಮು ಅವರಿಗೆ.
ನಮಸ್ಕಾರ.
ಈ ಬೇಟಿ ಬಚಾವೋ ಬೇಟಿ ಪಡಾವೋ ಇದ್ರ ಮೂಲ ಉದ್ದೇಶ ಏನಿದೆ? ಸರ್ಕಾರ ಯೋಜನೆಯನ್ನು ಯಾಕೆ ಕಾರ್ಯರೂಪಕ್ಕೆ ತಂತು ಅಂತೀರ ತಾವು?
ಇವತ್ತು ಹೆಣ್ಣು ಮಕ್ಕಳಿಗೆ ಸಕಲ ರೀತಿಯಲ್ಲೂ ಅವ್ರಿಗೆ ಸಿಗಬೇಕಾದಂಥ ಸೌಲಭ್ಯಗಳು ಸಿಗಬೇಕಾದ್ರೆ ಎಲ್ಲ ಒಂದ್ ಕಡೆ ಸಾಮಾಜಿಕ ನ್ಯಾಯ ಸಿಗ್ತಾ ಇರಲಿಲ್ಲ.
ಹ್ಮ್
ಎಲ್ಲ ಹೆಣ್ಣು ಮಕ್ಕಳಿಗೂ ನ್ಯಾಯಸಮ್ಮತವಾದಂಥ ಅವಕಾಶಗಳು ಸಿಗದೇ ಇದ್ದ ಕಾರಣದಿಂದ ನಮ್ಮ ಸಂಚಿ ಹೊನ್ನಮ್ಮ ಅಂತ ಸಂಚಿ ಹೊನ್ನಮ್ಮ ಅಂತಕ್ಕಂಥವ್ರು ಅವರು ಒಂದು ದೊಡ್ಡ ಕವಿತ್ರಿ ಅಮ್ಮ.
ಹ್ಮ್ ಹ್ಮ್
ಓದಿಲ್ಲ ಅಂದ್ರೂ ಮಾತಲ್ಲೇ ಸುಮಾರು ಕವಿಗಳು ಬರೆದ್ರು.
ಹ್ಮ್
ಆ ಅಮ್ಮ ಒಂದು ಸ್ಲೋಗನ್ ಹಾಕಿದ್ದಾಳೆ, ಪೆಣ್ಣಲ್ಲದೆ ತಮ್ಮನ್ನೆಲ್ಲ ಪಡೆದ ತಾಯಿ ಪಣ್ಣಲ್ಲವೇ ಪೊರೆದವಳು, ಹೆಣ್ಣು ಎಣ್ಣೆಂದೇಕೆ ಬೀಳುಗೆಳುವರು ಕಣ್ಣು ಕಾಣದ ಗಾವಿಲರ ಅಂತ ಒಂದು ಸ್ಲೋಗನನ್ನು ಅಮ್ಮ ಹೇಳಿದ್ಲು. ಅದು ಬಹಳ ಹಿಂದೆ ಸಂಚಿ ಹೊನ್ನಮ್ಮ ಅಂತಕ್ಕಂಥ ಒಂದು ಕವಿತ್ರಿ ಗ್ರಾಮಾಂತರ ಪ್ರದೇಶದಲ್ಲಿ.
ಹ್ಮ್ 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 ಹ್ಮ್
ಈ ಸಂಚಿ ಹೊನ್ನಮ್ಮನವರ ಸಾಲುಗಳಲ್ಲಿ ಇದ್ದಂಥದ್ದು ಏನಂತಂದ್ರೆ, ಹೆಣ್ಣು ಮಕ್ಕಳಿಗೂ ಸಮಾನವಾದ ಕಲ್ಪನೆಗಳನ್ನು ತರಬೇಕು, ಅವ್ರಿಗೂ ಸಮಾನವಾದಂಥ ನ್ಯಾಯ ಸಿಗಬೇಕು, ಅವ್ರಿಗೆ ನಾವು ವಿದ್ಯಾವಂತನ ಮಾಡಬೇಕು.
ಹ್ಮ್ ಹ್ಮ್
ದೇಶದ ಒಂದು ಹೆಣ್ಣು ಕಲ್ತರೆ ದೇಶದ ಬದುಕು ಸುಗಮ ಆಗ್ತದೆ, ಒಂದು ಹೆಣ್ಣು ಕಲ್ತರೆ ಒಂದು ಸ್ಕೂಲ್ ಪ್ರಾರಂಭ ಆದಂಗೆ ಇರ್ತದೆ.
ಹ್ಮ್ ಹ್ಮ್
ಆ ಉದ್ದೇಶದ ಇಟ್ಕೊಂಡು ನರೇಂದ್ರ ಮೋದಿಯವರು ಹೆಣ್ಣಿನ ಬಗ್ಗೆ ವಿಶೇಷ ಕಾಳಜಿಯನ್ನು, ಮಕ್ಕ ಹೆಣ್ಣು ಮಕ್ಕಳ ಬಗ್ಗೆ ಕಾಳಜಿಯನ್ನು ತೋರಿಸುವಂಥ ಕೆಲಸಗಳನ್ನು ಮಾಡಿದ್ರು.
ಹ್ಮ್ ಹ್ಮ್
ಈ ದಿಕ್ಕಿನಲ್ಲಿ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡಬೇಕಾಗಿರ್ತಕ್ಕಂಥದ್ದು, ಅವ್ರಿಗೆ ರಕ್ಷಣೆ ಕೊಡಬೇಕಾದಂಥದ್ದು, ಅವ್ರಿಗೆ ಸಿಗಬೇಕಾದಂಥ ಲಿಂಗಾನುಪಾತದ ಅಂತರವನ್ನು ಕಡಿಮೆ ಮಾಡುವುದು, ಮಹಿಳಾ ಸಬಲೀಕರಣವನ್ನು ಉತ್ತೇಜಿಸುವುದು, ಅವರಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳಾಗಬೇಕಾಯ್ತು.
ಹ್ಮ್ ಹ್ಮ್ ಹ್ಮ್
ಯೋಜನೆಯನ್ನು ತಂದಂಥ ಕೆಲಸಗಳಾಗಿತ್ತು.
ಹ್ಮ್ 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 ಸರ್, ಈಗ ಹೆಣ್ಣು ಮಕ್ಕಳ ಒಂದು ಶಿಕ್ಷಣಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕು, ಅವ್ರನ್ನ ವಿದ್ಯಾವಂತರನ್ನಾಗಿ ಮಾಡಬೇಕು ಅನ್ನೋದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ. ಅದೇ ಥರ ರಕ್ಷಣೆ ಕೂಡ ಕೊಡಬೇಕು ಅಂತ. ಈ ಯೋಜನೆ ಜಾರಿ ಆದಮೇಲೆ ಹೆಣ್ಣು ಮಕ್ಕಳ ಶಿಕ್ಷಣದ ಗುಣಮಟ್ಟ ಯಾವ ರೀತಿಯಲ್ಲಿ ಏರಿಕೆ ಆಗಿದೆ ಅಂತೀರ ತಾವು?
ಇವತ್ತು ಯಾವುದೇ ಹಳ್ಳಿಗೆ ಹೋಗೋಣ, ಇವತ್ತು ತಂದೆ ತಾಯಿಗಳು ಹೇಳ್ತಾರೆ, ನನ್ನ ಮಗಳನ್ನ ಓದಿಸ್ಬೇಕು, ಸ್ನಾತಕೋತ್ತರ ಪದವಿಗಳು ಮಾಡಿಸ್ಬೇಕು, ಬಿ ಎ ಮಾಡಿಸ್ಬೇಕು, ಬಿ ಎಸ್ ಸಿ ಮಾಡಬೇಕು, ಡಾಕ್ಟರ್ ಮಾಡಿಸ್ಬೇಕು, ಇಂಜಿನಿಯರಿಂಗ್ ಮಾಡಿಸ್ಬೇಕು.
ಹ್ಮ್ ಹ್ಮ್
ಮೊದಲಾದ್ರೆ ಹೆಣ್ಮಕ್ಳಿಗೆ ವಿದ್ಯಾಭ್ಯಾಸ ಎಸ್ ಎಲ್ ಸಿಗೆ ಕಡಿತ ಮಾಡಿ ಮದುವೆ ಮಾಡುವಂಥದ್ದು, ಅಪ್ರಾಪ್ತ ವಯಸ್ಸಿಗೆ ಮದುವೆ ಮಾಡುವಂಥ ಕೆಲಸಗಳು ಮಾಡ್ತಾಯಿದ್ರು.
ಹ್ಮ್ ವಿದೇಶಕ್ಕೂ ಕಳಿಸ್ತಿದ್ದಾರೆ.
ಇವತ್ತು ಆ ಕೆಲಸ ಇಲ್ಲಿ ಆಗ್ತಾ ಇಲ್ಲ, ವಿದೇಶಕ್ಕೂ ಕಳಿಸ್ತಾ ಇದ್ದಾರೆ.
ಹ್ಮ್
ಅದರಲ್ಲಿ ಸ ಅದರಲ್ಲಿ ಪರಿಶಿಷ್ಟ ಜಾತಿ ಹೆಣ್ಣು ಮಕ್ಕಳಿಗೆ ವಿಶೇಷವಾದ ಅನುದಾನಗಳನ್ನು ಕೊಟ್ಟು ವಿದೇಶದಲ್ಲಿ ವ್ಯಾಸಂಗ ಮಾಡುವಂಥ ಪರಿಸ್ಥಿತಿಗಳು ಬರ್ತಾ ಇದ್ದಾವೆ.
ಹ್ಮ್ ಹ್ಮ್ ಹ್ಮ್
ಬಡವ್ರ ಮಕ್ಕಳು ಓದ್ತಾ ಇದ್ದಾರೆ. ಇವತ್ತು ಶ್ರೀಮಂತರ ಮಕ್ಕಳಿಗೆ ಸಮಾನವಾಗಿದ್ದಂಥ ವಿದ್ಯಾಭ್ಯಾಸ ಬಡ ಮಕ್ಕಳಿಗೂ ಸಿಗುವಂಥ ಪರಿಸ್ಥಿತಿ ಬಂದಿದೆ.
ಹ್ಮ್
ಇದಕ್ಕೇನಂದ್ರೆ ಸರ್ಕಾರ ಕೊಡ್ತಕ್ಕಂಥ ಪ್ರೋತ್ಸಾಹ, ಒಂದೊಂದು ಸಮುದಾಯಗಳಿಗೂ ಸಂಬಂಧಪಟ್ಟಂಥ ವಿಶೇಷ ಅನುದಾನಗಳು, ಯೋಜನೆಗಳ ಮುಖಾಂತರ ಸಾಕಷ್ಟು ದೇಶಕ್ಕೆ ಒಂದು ಮಾದರಿಯಾದಂಥ ಒಂದು ಕೇಂದ್ರ ಸರ್ಕಾರ ತಂದಿರತಕ್ಕಂಥ ಯೋಜನೆ ಸರ್ವಕಾಲಕ್ಕೂ ಎಲ್ಲರಿಗೂ ಉಪಯೋಗ ಆಗ್ತಕ್ಕಂಥದ್ದು.
ಹ್ಮ್
ದೇಶ ಸ್ವತಂತ್ರ ಬಂದಾಗಿಂದ ಅಂಥ ಯೋಜನೆಗಳು ಬಂದಿದ್ದೇ ಆಗಿದ್ದಿದ್ರೆ ಇವತ್ತು ದೇ ಹೆಣ್ಣು ಮಕ್ಕಳು ಗಂಡು ಮಕ್ಕಳಿಗಿಂತ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಹೋಗ್ತಾ ಇತ್ತು.
ಹ್ಮ್ ಹ್ಮ್
ಇವತ್ತು ಆ ದೃಷ್ಟಿನಲ್ಲಿ, ಸಮಾನತಾ ದೃಷ್ಟಿಯಿಂದ ಇವತ್ತು ಹೆಣ್ಣು ಮಕ್ಕಳಿಗೆ ತಂದಿರತಕ್ಕಂಥ ಯೋಜನೆ ಸಕ್ರಿಯವಾಗಿ ಎಲ್ಲರೂ ಪಾಲ್ಗೊಳ್ಳುವಂಥದ್ದು, ಮಕ್ಕಳನ್ನ ವಿದ್ಯಾಭ್ಯಾಸ ಮಾಡಿಸ್ತಕ್ಕಂಥದ್ದು. ಗಂಡು ಮಕ್ಕಳಿಗೆ ಎಷ್ಟು ಪ್ರೋತ್ಸಾಹ ಸಿಗ್ತಾ ಇತ್ತು ಅದಕ್ಕಿಂತ ಜಾಸ್ತಿ ಹೆಣ್ಣು ಮಕ್ಕಳಿಗೆ ಸಿಗ್ತಾ ಇರೋದ್ರಿಂದ ಹೆಣ್ಣು ಮಕ್ಕಳು ನಾವು ಕಮ್ಮಿ ಇಲ್ಲ ಅಂತ ಸ್ಪರ್ಧಾತ್ಮಕವಾಗಿ ಮುಂದೆ ಬರ್ತಾ ಇದ್ದಾರೆ.
ಹ್ಮ್ ಹ್ಮ್ ಈ ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಕೊಡುವಲ್ಲಿ ಕೇಂದ್ರ ಸರ್ಕಾರ ಹೆಚ್ಚಿನ ಒತ್ತು ಕೊಡುತ್ತಿದೆ ಅಂತ ತಾವು ಹೇಳ್ತಿದ್ದೀರಾ. ಯಾವ ರೀತಿಯಲ್ಲಿ ಕೊಡ್ತಾ ಇದೆ, ಹೇಗೆ ಕೊಡ್ತಾ ಇದೆ ಅಂತೀರ ತಾವು?
ಇವತ್ತು ಯಾವುದೇ ಹೆಣ್ಮಗಳು ಯಾವುದೇ ಒಂದು ಕೋಟಾದಲ್ಲಿ ಕೇಂದ್ರ ಸರ್ಕಾರದಲ್ಲಿ ಸಾಕಷ್ಟು ಯೋಜನೆಗಳನ್ನು ಹೆಣ್ಮಕ್ಳಿಗೆ ಆಗ್ತಾ ಇದೆ. ಮಕ್ಕಳಿಗೆ ಅರವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡ್ತಕ್ಕಂಥದ್ದು, ಔದ್ಯೋಗಿಕ ಕೇಂದ್ರಗಳಲ್ಲಿ ಅವ್ರನ್ನ ಬೆಳೆಸ್ತಕ್ಕಂಥದ್ದು, ಅವರು ವಿದ್ಯಾಭ್ಯಾಸ ಮಾಡಿದ ತಕ್ಷಣ ಉದ್ಯೋಗ ಸಿಗುತ್ತೆ ಅಂತ ಸರ್ಕಾರದಲ್ಲಿ ಕಾಯಕ್ಕಾಗಲ್ಲ.
ಹ್ಮ್ ಹ್ಮ್
ಕೈಗಾರಿಕಾ ವಲಯಗಳನ್ನು ಸ್ವಂತ ಸ್ಥಾಪನೆ ಮಾಡಿ ಉದ್ಯೋಗಪತಿಗಳಾಗಂಥ ಕೆಲಸಕ್ಕೆ ಸರ್ಕಾರದಿಂದ ಯೋಜನೆಗಳನ್ನು ಕಲ್ಪಿಸಿ ಅವರಿಗೆ ಕಡಿಮೆ ಬಡ್ಡಿನಲ್ಲಿ ಲೋನ್ ಕೊಡೋದ್ರ ಮುಖಾಂತರವಾಗಿ ಅರವತ್ತು ಪರ್ಸೆಂಟ್ ಸಬ್ಸಿಡಿ ಕೊಡೋದ್ರಿಂದ ಇವತ್ತು ಹೆಣ್ಮಕ್ಳು ನಾನು ಏನು ಕಮ್ಮಿ ಇಲ್ಲ, ನಾನು ಯಾವುದೋ ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡಬೇಕಾಗಿಲ್ಲ, ನಾನೇ ಒಂದು ಕಂಪ್ನಿ ಪ್ರಾರಂಭ ಮಾಡ್ತೀನಿ ಅಂತಕ್ಕಂಥದ್ದು ಯೋಜನೆಗಳಿಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಹತ್ತು ಸಾವಿರದಿಂದ ಹಿಡಿದು ಒಂದು ಕೋಟಿ ಎರಡು ಕೋಟಿವರೆಗೂ ವಿತೌಟ್ ಕೊಲಾಟ್ರಲ್ ಸೆಕ್ಯೂರಿಟಿ ಹೆಣ್ಮಕ್ಳಿಗೆ ಲೋನ್ ಕೊಡೋದ್ರ ಮುಖಾಂತರವಾಗಿ ಪ್ರೋತ್ಸಾಹ ನೀಡ್ತಾ ಇದೆ.
ಹ್ಮ್ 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 ಹ್ಮ್
ಹಾಗಾಗಿ ಕಲಿತ ಹೆಣ್ಮಗಳು ಆಕೆ ಬದುಕನ್ನು ಸುಧಾರಣೆ ಮಾಡ್ಕೊಳ್ಳೋದಕ್ಕೆ, ಆರ್ಥಿಕ ಸ್ವಯಂ ಕೃಷಿ ಮಾಡ್ಕೊಳ್ಳೋದಕ್ಕೆ ಒಂದು ದೊಡ್ಡ ಅವಕಾಶ ತಂದುಕೊಟ್ಟಿದ್ದಾರೆ.
ಹ್ಮ್ ಹ್ಮ್ ಈಗ ಈ ಒಂದು ಯೋಜನೆಯ ಸ್ಲೋಗನ್ ಬೇಟಿ ಬಚಾವೋ ಬೇಟಿ ಪಡಾವೋ, ಈ ಹೆಣ್ಣು ಮಗುವನ್ನ ರಕ್ಷಿಸಿ ಅನ್ನೋದು ಕೂಡ ಒಂದು ವರ್ಡ್ ಸೇರ್ಕೊಂಡಿದೆ. ಯಾಕೆ ರಕ್ಷಣೆಗೆ ಅಷ್ಟೊಂದು ಒತ್ತು ಕೊಡಬೇಕು ಅಂತಾರೆ? ಗಂಡು ಮಕ್ಕಳು ಇದ್ದೀವಿ ನಾವು ಜೊತೆ ಜೊತೆಗೆ, ಯಾಕೆ ಹೆಣ್ಣು ಮಗಳಿಗೆ ವಿಶೇಷವಾದಂಥ ರಕ್ಷಣೆ ಬೇಕಂತೀರ ತಾವು?
ಇತ್ತೀಚೆಗೆ ನಾವು ನೋಡ್ತಾ ಇದ್ದೇವೆ ಭ್ರೂಣ ಹತ್ಯೆ ಕೇಸುಗಳು. ಹೆಣ್ಮಕ್ಳು ಹುಟ್ಟುತ್ತಾ ಇದ್ದಾರೆ ಅಂತ ಗೊತ್ತಾದ ತಕ್ಷಣ ಭ್ರೂಣ ಹತ್ಯೆ ಮಾಡ್ತಾರೆ. ಈ ಭ್ರೂಣ ಹತ್ಯೆ ತಡಿಬೇಕಾದ ಒಂದು ದೊಡ್ಡ ಕರ್ತವ್ಯ, ಸಮಾಜಕ್ಕೆ ಒಂದು ದೊಡ್ಡ ಪಿಡುಗಾಗಿದೆ.
ಭ್ರೂಣದಿಂದಲೇ ರಕ್ಷಣೆ ಕೊಡಬೇಕು ಅಂತೀರ ತಾವು?
ಭ್ರೂಣದಿಂದನೇ ರಕ್ಷಣೆ ಕೊಡಬೇಕು. ಆ ಹೆಣ್ಮಗಳು ಹುಟ್ಟಿದ್ರೆ ಯಾರನ್ನೂ ಅವಲಂಬಿಸ್ಕೊಳ್ಳಲ್ಲ, ಆಕೆ ಬದುಕನ್ನ ಕಾಲ ಮೇಲೆ ನಿಂತ್ಕೊಳ್ತಾಳೆ, ಆಕೆ ಬದುಕು ಸುಧಾರಣೆ ಆಗ್ತದೆ ಅನ್ನೋ ದೃಷ್ಟಿಯಿಂದ ಅದು ರಕ್ಷಣೆ ಬಹಳ ಮುಖ್ಯ.
ಹ್ಮ್ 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 ಹ್ಮ್
ವಿದ್ಯಾಭ್ಯಾಸ ಕೊಟ್ಟ ರಕ್ಷಣೆಗೆ ಆಕೆನ ರಕ್ಷಣೆ ಸಿಗ್ತದೆ ಅಂತಲ್ಲ, ಎಲ್ಲೋ ಒಂದ್ ಕಡೆ ರಕ್ಷಣೆ ಸಿಗೋಂಥ ಕೆಲಸನೂ ಆಗಲ್ಲ.
ಹ್ಮ್ ಹ್ಮ್
ಆಗದೆ ಇರೋಂಥ ಸಂದರ್ಭದಲ್ಲಿ ಏನು ಮಾಡಬೇಕಾಗುತ್ತೆ, ಆಕೆನ ರಕ್ಷಣೆ ಜೊತೆಗೆ ಸರ್ಕಾರದ ಸ್ವಾವಲಂಬನೆ ಬದುಕುಗಳನ್ನು ಕಲ್ಪಿಸುವಂಥ ಯೋಜನೆಗಳನ್ನು ತರೋದ್ರ ಮುಖಾಂತರವಾಗಿ ಅವರನ್ನು ಒತ್ತು ಕೊಟ್ಟು ಕೆಲಸ ಮಾಡುವಂಥದ್ದು ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅವರ ಬೇಟಿ ಬಚಾವೋ ಬೇಟಿ ಪಡಾವೋ ಎರಡೂ ಆಗಬೇಕಾಗಿದೆ.
ಈಗ ಹೆಣ್ಮಕ್ಳಿಗೆ ಹೆಚ್ಚಿನ ಒಂದು ರಕ್ಷಣೆ ಕೂಡ ಬೇಕಾಗತ್ತೆ ಇತ್ತೀಚಿನ ದಿನಗಳಲ್ಲಿ ಅನ್ನೋದು ಕೂಡ ಒಂದು ಕೂಗಿದೆ. ಇದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇವತ್ತು ಹೆಣ್ಣು ಮಕ್ಕಳನ್ನ ಅವ್ರನ್ನ ಯಾವುದೇ ಕಾಲೇಜಲ್ಲಿ ರ್ಯಾಗ್ ಮಾಡೋದಾಗ್ಲಿ ಅಥವಾ ಅವ್ರ ಬಗ್ಗೆ ಅಶ್ಲೀಲವಾಗಿ ನಡ್ಕೊಳ್ಳೋಂಥದ್ದಾಗ್ಲಿ ಇದೆಲ್ಲ ಆದಾಗ ಕೂಡಲೇ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ಕೆಲಸಗಳು ಮತ್ತೆ ಸ ಜಾಗೃತಿ ಉಂಟು ಮಾಡುವಂಥ ಕೆಲಸಗಳಾಗ್ತದೆ. ಬರೀ ಕಾನೂನೇ ಎಲ್ಲ ಬದಲಾವಣೆ ಮಾಡಲ್ಲ, ಜಾಗೃತಿ ಉಂಟು ಮಾಡೋದು, ನಮ್ಮನ್ನು ಇದೇನನ್ನು ಮಾಡಿದ್ರೆ ನಮ್ಮ ಜೈಲ್ಗೆ ಹೋಗ್ತೀವಿ ಅಂತಕ್ಕಂಥದ್ದು.
ಹ್ಮ್
ಇತ್ತೀಚೆಗೆ ಪೋಸ್ಕೋ ಕಾಯ್ದೆಯನ್ನು ತಂದಂಥದ್ದು ನರೇಂದ್ರ ಮೋದಿಯವರು. ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆ ಏನಾದರೂ ದೌರ್ಜನ್ಯ ಆದರೆ, ಲೈಂಗಿಕ ಹಗರಣ ಆದರೆ ದೊಡ್ಡ ಶಿಕ್ಷೆ ಕೊಡ್ತಾರೆ ಅಂತಕ್ಕಂಥ ಭಯ ಇವತ್ತು ಹುಟ್ಟುಬಿಟ್ಟಿದೆ.
ಹ್ಮ್ ಹ್ಮ್
ಯಾವುದಾದ್ರೂ ಹೆಣ್ಮಗಳನ್ನ ಮೈ ಮುಟ್ಟಿದ್ರೆ ನನ್ನ ಮೇಲೆ ಪೋಸ್ಕೋ ಕೇಸ್ ಆಗ್ತದೆ ಭಯ ಅಂತಕ್ಕಂಥದ್ದು ಬಂದಿದೆ.
ಜೀವನನೇ ಹಾಳಾಗೋಗುತ್ತೆ,
ಹಾಳಾಗೋಗುತ್ತೆ, ನನ್ನ ಬದುಕೆ ಹೋಗುತ್ತೆ ಅನ್ನೋ ದೃಷ್ಟಿಯಿಂದ ಗಂಡು ಮಕ್ಕಳು ಇವತ್ತು ಬಹಳ ಎಚ್ಚರಿಕೆ ತಗೊಂಡ್ಬಿಟ್ಟಿದ್ದಾರೆ. ಅವ್ರನ್ನ ಅಶ್ಲೀಲವಾಗಿ ಗಮನಿಸೋದಾಗ್ಲಿ ನೋಡೋದಾಗ್ಲಿ ಕೇಸ್ ಬೀಳುತ್ತೆ ಅನ್ನೋ ಭಯ ಬಂದು ಜೈಲ್ಗೆ ಹೋಗ್ತಾರೆ ಅನ್ನೋ ಒಂದು ಭಯದಲ್ಲಿ ವಾತಾವರಣ ಇವತ್ತು ನಡೀತಾ ಇದೆ. ಇಡೀ ರಾಷ್ಟ್ರ ಇವತ್ತು ಜಾಗೃತಿ ಆಗ್ತಾ ಇದೆ. ಹೆಣ್ಣು ಮಕ್ಕಳು ಇವತ್ತು ಸ್ವತಂತ್ರವಾಗಿ ಸ್ವಾಭಿಮಾನದಿಂದ ಬೆಳೆಯುವಂಥ ಕೆಲಸಗಳಾಗ್ತಾ ಇದ್ದಾವೆ. ಇನ್ನಷ್ಟು ಒತ್ತು ಕೊಡುವಂಥ ಕೆಲಸ ಆಗಬೇಕು ಅಂತಕ್ಕಂಥದ್ದು ನನ್ನ ಬಯಕೆ.
ಚೀನಾರಾಮ್ ಅವರೇ, ನಮ್ಮ ದೇಶ ಒಂದು ಪುರುಷ ಪ್ರಧಾನವಾದಂತಹ ದೇಶ ಅನ್ನೋದು ಒಂದು ಮನೋಭಾವನೆ ಇದೆ. ಈ ಒಂದು ಯೋಜನೆ ನೋಡಿದ್ರೆ ಅದಕ್ಕೆ ತದ್ವಿರೋಧವಾಗಿದೆ. ಅದ್ರ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇವತ್ತು ದೇಶದಲ್ಲಿ ನಾನು ಬಹಳ ಗೌರವಿಸ್ತಕ್ಕಂಥ ವ್ಯಕ್ತಿ ಯಾರಾದ್ರೂ ಇದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್. ಬಾಬಾ ಸಾಹೇಬ್ ಅಂಬೇಡ್ಕರ್ ದೇಶದ ಮೊದಲನೇ ಕಾನೂನು ಮಂತ್ರಿ ಆಗಿದ್ದಾಗ ದೇಶದಲ್ಲಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಮೊದಲು ಸ್ವತಂತ್ರ ಬರೋದಕ್ಕೆ ಮುಂಚೆ ಓಟ್ ಹಾಕೋ ಅಧಿಕಾರ ಇರಲಿಲ್ಲ. ಅವ್ರಿಗೆ ಸಮಾನವಾದ ಆಸ್ತಿ ಹಕ್ಕಿರಲಿಲ್ಲ. ತಂದೆ ಆಸ್ತಿಯಲ್ಲಿ ಹೆಣ್ಣು ಮಗಳಿಗೆ ಪಾಲಿರಲಿಲ್ಲ. ಅಂತ ಸಂದರ್ಭದಲ್ಲಿ ಕಾಮನ್ ಸಿವಿಲ್ ಕೋಡ್ ತರಬೇಕು ಅನ್ನೋ ಒಂದು ಪ್ರಯತ್ನ ಮಾಡ್ತಾರೆ.
ಹ್ಮ್
ಕಾಮನ್ ಸಿವಿಲ್ ಕೋಡ್ ಅಂತಂದ್ರೆ ಹೆಣ್ಮಕ್ಳಿಗೂ ಸಮಾನವಾದ ಹಕ್ಕು ಕೊಡಬೇಕು, ಕಾ ಒಂದೇ ಕಾನೂನು ವ್ಯಾಪ್ತಿಯಲ್ಲಿ ಪುರುಷರಿಗೂ ಮತ್ತು ಹೆಣ್ಮಕ್ಳಿಗೂ ಒಂದೇ ಇರಬೇಕು ಅಂತ ಕಾನೂನು ತರ್ತಾರೆ.
ಹ್ಮ್ ಹ್ಮ್
ಅವ್ರಿಗಿಂತ ಅವಕಾಶ ಕೊಡೋಕ್ಕಾಗಲ್ಲ ಅಂತ ವಿರೋಧ ಮಾಡ್ತಾರೆ.
ಹ್ಮ್
ಅದಕ್ಕೆ ರಾಷ್ಟ್ರಪತಿಗೆ ಹೋಗಿ ದೂರ ಹೇಳ್ತಾರೆ ಬಾಬಾ ಸಾಹೇಬರು.
ಹ್ಮ್.
ಬಾಬಾ ಸಾಹೇಬರು ದೂರ ಹೇಳುವಾಗ ಹೇಳ್ತಾರೆ, ನೋಡಿ ಆ ಹೆಣ್ಣು ಮಕ್ಕಳಿಗೆ ಕಾನೂನು ಮಾಡದೇ ಇದ್ರೆ ನಾನೇ ಕಾನೂನು ಮಂತ್ರಿ ಆಗಬೇಕು, ಪುರುಷ ಸಮಾಜದಲ್ಲಿ ದೌರ್ಜನ್ಯ ಮತ್ತು ಶೋಷಣೆಗೊಳಪಟ್ಟಿದ್ದಾರೆ ಹೆಣ್ಮಕ್ಳು, ಅವ್ರಿಗೊಂದು ಈ ಕಾನೂನು ತರದೇ ಇದ್ರೆ ನನ್ಗೆ ಕಷ್ಟ ಆಗುತ್ತೆ, ನಾನು ಮಾಡಲೇಬೇಕು ಅಂತಾರೆ.
ಹ್ಮ್. ಹ್ಮ್.
ಆಗ ರಾಷ್ಟ್ರಪತಿ ಹೇಳ್ತಾರೆ, ಬಾಬಾ ಸಾಹೇಬ್ರೆ ನೀವು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಡಿ, ಅಸಹಾಯಕತನ ತೋರಿಸ್ತಾರೆ.
ಹ್ಮ್.
ಅವ್ರ ಅಸಹಾಯಕತನ ತೋರಿಸಿದಾಗ ಬಾಬಾ ಸಾಹೇಬರು ಸುಮ್ಮನೆ ಕೂತ್ಕೊಳ್ಳಿಲ್ಲ, ಅಧಿಕಾರದಲ್ಲಿ ಮುಖ್ಯ ಮಂತ್ರಿಯಾಗಿ ಮುಂದುವರಿಲಿಲ್ಲ ಅವರು.
ಹ್ಮ್.
ಕಾನೂನು ಮಂತ್ರಿಯಾಗಿ ದೇಶದ ದೊಡ್ಡ ಜವಾಬ್ದಾರಿ ಇರತಕ್ಕಂಥ ಕಾನೂನು ಮಂತ್ರಿಗೆ ಅವ್ರು ಬರೀತಾರೆ ಒಂದು ಪೇಪರ್ ತಗೊಂಡು, ಯಾವ ಹೆಣ್ಣು ಮಕ್ಕಳಿಗಾಗಿ ನಾನು ಕಾನೂನು ಮಾಡ್ಲಿಕ್ಕೆ ಆಗದೆ ಇರತಕ್ಕಂಥ ಕಾನೂನು ಮಂತ್ರಿಯಾಗಿ ಒಂದು ಕ್ಷಣ ನನ್ನ ಅಧಿಕಾರದಾಗಿರೋದಿಲ್ಲ ಅಂತೇಳಿ ರಾಜೀನಾಮೆ ಬಿಸಾಕಿ ಈಚೆ ಬರ್ತಾರೆ.
ಹ್ಮ್. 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 ಹ್ಮ್.
ಅದು ಬಾಬಾ ಸಾಹೇಬ್ ಅಂಬೇಡ್ಕರ್.
ಹ್ಮ್. ಹ್ಮ್.
ಹಾಗಾಗಿ ಹೆಣ್ಮಕ್ಳಿಗೆ ಒತ್ತು ಕೊಟ್ಟದ್ದು ದೇಶದಲ್ಲಿ ನೋವುಗಳನ್ನು ಅನುಭವಿಸಿದಂಥ ಹೆಣ್ಮಕ್ಳಿಗೆ ನ್ಯಾಯ ಸಿಗಬೇಕು ಅಂತ ಹೋರಾಟ ಮಾಡೋದ್ರಲ್ಲಿ ಬಾಬಾ ಸಾಹೇಬರು ಒಬ್ಬರು.
ಹ್ಮ್.
ಆ ಒಂದು ಸಿದ್ಧಾಂತಗಳನ್ನು ಅಳವಡಿಸ್ಕೊಂಡಿದ್ದಂಥ ನರೇಂದ್ರ ಮೋದಿಯವರು ಹೆಣ್ಣು ಮಕ್ಕಳಿಗೆ ವಿಶೇಷವಾದಂಥ ಅನುದಾನ ಕೊಡುವಂಥ ಕೆಲಸ ಮಾಡ್ಕೊಂಡ್ಬಂದ್ರು.
ಬೇಟಿ ಬಚಾವೋ ಬೇಟಿ ಪಡಾವೋ ಅನ್ನೋದು ಅಂಬೇಡ್ಕರ್ ಅವರ ಚಿಂತನೆಯ ಮೂಲ ಅಂತೀರಾ?
ಅದ್ರ ಮೂಲನೇ ಬಾಬಾ ಸಾಹೇಬ್ರೆ.
ಹ್ಮ್.
ಇವತ್ತು ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಕ್ಕಂಥದ್ದು ವಿಷಯ ಅದ್ರ ಯಾಕೆ ಅಂತಂದ್ರೆ, ಹಿಂದೆ ಹೆಣ್ಮಕ್ಳು ಗಂಡ ಸತ್ತೋದ ತಕ್ಷಣ ಸತಿ ಸಹ ಗಮನ ಆಗ್ತಾ ಇತ್ತು, ಗಂಡ ಸತ್ತ ತಕ್ಷಣ ತಲೆ ಬೋಡಿಸ್ಬೇಕಾಗಿತ್ತು, ನಿಕೃಷ್ಟವಾಗಿ ನೋಡುವಂಥ ಪದಗಳನ್ನು ಬಳಕೆ ಮಾಡ್ತಾ ಇದ್ರು, ಮುಂದೆ ಹೋಗುವಂಥ ಕೆಲಸ ಮಾಡ್ತಾ ಇರ್ಲಿಲ್ಲ.
ಹ್ಮ್. ಹ್ಮ್. ಹ್ಮ್.
ಆಗ ಬಾಬಾ ಸಾಹೇಬ್ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡೇ ಈ ಕಾನೂನು ತರುವಂತ ಪ್ರಯತ್ನ ಮಾಡಿದ್ದು. ಇದನ್ನು ಗಮನಿಸಿದಂತಾರೆ ನರೇಂದ್ರ ಮೋದಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ದೊಡ್ಡ ಅಭಿಮಾನಿಯಾಗಿ ಮತ್ತೆ ಅವ್ರು ಮಾಡಿರ್ತಕ್ಕಂಥ ಯೋಜನೆಗಳನ್ನ, ಅವರು ಅವ್ರಿಗಿದ್ದಂಥ ಆಲೋಚನೆಗಳನ್ನ ಮುಂದುವರ್ಸೋ ಕೆಲಸ ಮಾಡಿದ್ದು ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಮಂತ್ರಿಯಾಗಿ.
ಹ್ಮ್. ಹ್ಮ್.
ನರೇಂದ್ರ ಮೋದಿಯವರ ಚಿಂತನೆಗಳಲ್ಲಿ ಬಾಬಾ ಸಾಹೇಬರು ಅಡಗಿದ್ದಾರೆ. ಹಾಗಾಗಿ ಬಾಬಾ ಸಾಹೇಬರ ಚಿಂತನೆಗಳ ಜೊತೆಯಲ್ಲಿ ಇವತ್ತು ನರೇಂದ್ರ ಮೋದಿ ಈ ಒಂದು ಕಾನ್ಸೆಪ್ಟ್ ಅನ್ನ ದೇಶಕ್ಕಾಗಿ ಕೊಡುಗೆ ಕೊಟ್ಟಿದ್ದಾರೆ. ಯಾವುದೇ ಜಾತಿ ಹೆಣ್ಮಕ್ಳಾಗ್ಲಿ, ಯಾವುದೇ ಧರ್ಮದ ಹೆಣ್ಮಕ್ಳಾಗ್ಲಿ, ಬೇಟಿ ಬಚಾವೋ ಬೇಟಿ ಪಡಾವೋ ಅಂತಕ್ಕಂಥ ಸ್ಲೋಗನ್ ಅನ್ನ ಮೆಚ್ಕೊಂಡಿದ್ದಾರೆ. ಮತ್ತೆ ನಮ್ಮ ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿ ಅವರಿಗೆ ಸದಾ ಅವ್ರಿಗೆ ಬೆಂಬಲವಾಗಿ ನಾವಿರ್ತೇವೆ.
ಚೀನಾರಾಮ್ ಅವರೇ, ಈ ಬೇಟಿ ಬಚಾವೋ ಬೇಟಿ ಪಡಾವೋ ಯೋಜನೆಯ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಮ ಕೇಳುಗರು ನಿಮ್ಮನ್ನು ಸಂಪರ್ಕ ಮಾಡಬಹುದಾ?
ಖಂಡಿತ ಸಂಪರ್ಕ ಮಾಡ್ಬೋದು. ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂದು ಮೂರು ಎಂಟು ಎರಡು ಏಳು ಎಂಟು.
ಮತ್ತೊಮ್ಮೆ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಒಂದು ಮೂರು ಎಂಟು ಎರಡು ಏಳು ಎಂಟು. ಚೀನಾರಾಮ್ ಅವರೇ, ಬೇಟಿ ಬಚಾವೋ ಬೇಟಿ ಪಡಾವೋ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ಕೇಳುಗರಿಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೀರಾ. ನಮ್ಮ ನಿಲಯದ ಪರವಾಗಿಯೂ ಹಾಗೂ ನಮ್ಮೆಲ್ಲ ಕೇಳುಗರ ಪರವಾಗಿಯೂ ತಮಗೆ ಧನ್ಯವಾದಗಳು. ನಮಸ್ಕಾರ.
ಇವತ್ತು akashavani ಕೇಂದ್ರ ಹೆಚ್ಚೆಚ್ಚಿಗೆ ಜನಪ್ರಿಯ ಕಾರ್ಯಕ್ರಮ ಕೊಡ್ತಾ ಇದ್ದೀರಿ. ಇವತ್ತು ಎಲ್ಲ ಟಿವಿಗಳೇ ನೋಡೋದಿಲ್ಲ, ಮೊಬೈಲಲ್ಲೂ ಆಲ್ ಇಂಡಿಯಾ radio ಹಾಕೊಂಡು ನೋಡ್ತಾ ಇರ್ತಾರೆ. ಎಷ್ಟೇ ಟೆಕ್ನಾಲಜಿ ಡೆವಲಪ್ ಆಗಿದ್ರು ಮನ್ ಕಿ ಬಾತ್ ಕಾರ್ಯಕ್ರಮ radio ದಲ್ಲೇ ಪ್ರಚಾರ ಆಗ್ತದೆ.
ಹೌದು.
ಹಂಗಾಗಿ ಮನ್ ಕಿ ಬಾತ್ ಕಾರ್ಯಕ್ರಮ ಎಷ್ಟು ಜನಪ್ರಿಯತೆ ಗೊಳ್ತಿದೆ, akashavani ಕೇಂದ್ರಗಳು ಅಷ್ಟೇ ಜನಪ್ರಿಯಗೊಂಡಿದೆ. ಇಂಥ ಒಂದು ಕಾರ್ಯಕ್ರಮ ನಡೆಸ್ಕೊಟ್ಟಂಥ akashavani ಬೆಂಗಳೂರಿನ ಕೇಂದ್ರದ ಎಲ್ಲ ಎಲ್ಲರಿಗೂ ನಾನು ಅಭಿನಂದನೆಗಳು ಅರ್ಪಿಸ್ತೇನೆ.
ಧನ್ಯವಾದ, ನಮಸ್ಕಾರ.
ನಮಸ್ತೆ.
ಇದುವರೆಗೆ ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳ ಸರಣಿ ಕಾರ್ಯಕ್ರಮ ಪ್ರಗತಿ ಪಥದಲ್ಲಿ ಬೇಟಿ ಬಚಾವೋ ಬೇಟಿ ಪಡಾವೋ ಕುರಿತು ಅಖಿಲ ಭಾರತ ದಲಿತ ಕ್ರಿಯಾ ಸಮಿತಿಯ ರಾಷ್ಟ್ರೀಯ ಅಧ್ಯಕ್ಷರಾದ ಡಾ ಚಿ ನಾ ರಾಮು ಅವರೊಂದಿಗಿನ ಸಂದರ್ಶನ ಕೇಳಿದಿರಿ. ಸಂದರ್ಶನ ಹಾಗೂ ಪ್ರಸ್ತುತಿ ಕೃಷ್ಣಪ್ಪ ಕೆವಿ. ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.